ನಮಸ್ಕಾರ, ನಾನು Ramakant Nargund, National Agitation Committee National Chief Coordinator. ನನಗೊತ್ತು ಎಲ್ಲರೂ ನಿನ್ನೆ ಬಜೆಟನ್ನು ನೋಡಿದಾಗ ಎಲ್ಲರೂ ಅಪ್ಸೆಟ್ ಇದ್ದೀರಿ. ಬಟ್ ಇವತ್ತಿನ ದಿವಸ ನಾನು ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡೋಕ್ಕೆ ಈ ವಿಡಿಯೋನ ಮಾಡಿದ್ದೀನಿ. ನನಗೂ ನೂರಾರು ಫೋನ್ಗಳು ಬಂದವು. ನಾನು ಯಾವ ಫೋನ್ಗಳು ಕೂಡ ಉತ್ತರ ಕೊಟ್ಟಿಲ್ಲ, ಕ್ಷಮಿಸಬೇಕು. ಯಾಕಂದರೆ ಎಲ್ಲಿವರೆಗೂ ನಮಗೆ ಕನ್ಫರ್ಮ್ಡ್ ಡಾಕ್ಯುಮೆಂಟ್ ಆ್ಯಂಡ್ ನ್ಯೂಸ್ ಬರಲ್ವೋ ಅಲ್ಲಿವರೆಗೂ ನಾವು ಯಾವ ಆನ್ಸರ್ ಮಾಡೋಕ್ಕೆ ರೆಡಿ ಇಲ್ಲ. ರಾತ್ರಿ 8ರಿಂದ 9 ಗಂಟೆಗೆ ನಮಗೆ ರಿಕ್ವೈರ್ಡ್ದ ಕೆಲವು ಡಾಕ್ಯುಮೆಂಟು ನಮ್ಮಲ್ಲಿ ಸಿಕ್ತು. ಅದರಲ್ಲಿ ಏನಾಗಿದೆ ಅಂದರೆ, ಸ್ವಲ್ಪ ಸರಿಯಾಗಿ ಹೇಳ್ತೀನಿ ತಿಳ್ಕೊಳ್ರಿ. ನಾವು NACನಲ್ಲಿ ಮೊದಲು ಮನ್ಸುಖ್ ಮಾಂಡವೀಯ ಅವ್ರನ್ನ ಮೀಟ್ ಮಾಡಿದಾಗ ನಿಮ್ಗೊಂದು ನಾನು ವಿಡಿಯೋ ಹಾಕಿದ್ದೆ. ಅವರು ಕೂಡ ತುಂಬ ಇಂಟ್ರೆಸ್ಟ್ ತೊಗೊಂಡು ನಮ್ಮ ಕಡೆಯಿಂದ ನಾವು EPFOದಿಂದ ನಿಮಗೆ ಪೆನ್ಷನ್ನು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಹಾಗೂ ಅದರ ಜೊತೆಗೆ ಇನ್ನೊಂದು ಏನು ಹೇಳಿದ್ರು ಅಂದರೆ, ಬಜೆಟ್ರಿ ಸಪೋರ್ಟ್ಗೋಸ್ಕರ ನಾವು ಫೈನಾನ್ಸ್ ಮಿನಿಸ್ಟ್ರಿಗೆ ಕೆಲವು ಪ್ರಪೋಸಲ್ ಕೊಟ್ಟಿದ್ದೀವಿ. ಆ ಪ್ರಪೋಸಲ್ ಬಂದಮೇಲೆ ನಾವು ನಿಮಗೆ ಸರಿಯಾದ ಪೆನ್ಷನ್ ಕೊಡಬೇಕಂತ ನಮ್ಮ ಮನಸ್ಸಿನಲ್ಲಿದೆ ಅಂತ ಅವರು ಓಪನ್ ಮೀಟಿಂಗಲ್ಲಿ ನಮ್ಮ ಎದುರುಗಡೆ ಹೇಳಿದ್ದಾರೆ. ಇದ್ರ ಬಗ್ಗೆ ನಾನು ನಿಮಗೆ ಕೆಲವು ವಿಡಿಯೋಗಳನ್ನು ಕೂಡ ಮಾಡಿ ತಿಳಿಸಿ ಹೇಳಿದ್ದೀನಿ. ಈಗ ನಿನ್ನೆ ಬಜೆಟಲ್ಲಿ ಎಲ್ಲ ವಿಷಯಗಳು ಹೇಳೋಕ್ಕಾಗಲ್ಲ. ನಮ್ಮ ಪರ್ಟಿಕ್ಯುಲರ್ ಲೇಬರ್ ಡಿಪಾರ್ಟ್ಮೆಂಟ್ಗೆ ಅವರು 32,000 ಕೋಟಿ ರೂಪಾಯಿ ಬಜೆಟನ್ನು ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಪಾರ್ಟ್ ಆಫ್ ಅಮೌಂಟ್ ಏನಿದೆ EPS 95ಗೆ ಕೂಡ 11,000 ಕೋಟಿ ಪ್ಲಸ್ ಅದನ್ನು ಕೂಡ ಅನುದಾನ ಮಾಡಿದ್ದಾರೆ. ಅಂದ್ರೇನು, ಬಜೆಟ್ರಿ ಸಪೋರ್ಟು ನಿಮ್ಮ ಪೆನ್ಷನ್ ಸ್ಕೀಮ್ಗೆ ಇದು ಭಾರತ ಸರ್ಕಾರ ಕೊಟ್ಟಿದೆ. ಈಗ ನಮ್ಮದು ಎಲ್ಲಿಗೆ ಬಂತೀಗ, ನಾವು ಕೇಳೋದು ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ನ. ಯಾಕಂದರೆ ನಮ್ಮ ದುಡ್ಡು EPS 95ದು ದುಡ್ಡು ಇರೋದು ಪ್ರಾವಿಡೆಂಟ್ ಫಂಡ್ ಕಮಿಷನರ್ ಆಫೀಸಲ್ಲಿ.
ಇದರ ಬಗ್ಗೆ ಕೂಡ ನಾವು ಕೆಲವು ಮಾತುಗಳನ್ನು ಆಡಿ ನಮ್ಮ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಕೂಡ ಮಾಡಿ ತೋರಿಸಿದ್ವಿ. ಅದರಲ್ಲಿ 58,000 ಕೋಟಿ ಬಡ್ಡಿಗಳು ಕೂಡ ಬರ್ತಾಯಿದೆ. ನಮಗೆ ಇಷ್ಟಿಷ್ಟು ಸಾವಿರ ನಮಗೆ ಕೊಟ್ಟರೆ ನಿಮ್ಮ ಸರ್ಕಾರದ ಮೇಲೆ, ನಿಮ್ಮ EPFOದ ಮೇಲೆ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ತಿಳಿಸು ಹೇಳಿದ್ವಿ. ಅವರು ಅದನ್ನು ಒಪ್ಕೊಂಡ್ರು. ತಾವು ತಮ್ಮ ಕಡೆಯಿಂದ ಪ್ರಪೋಸಲ್ ಫೈನಾನ್ಸ್ ಮಿನಿಸ್ಟ್ರಿಗೆ ಕಳಿಸಿ ನಮಗೇನು ಹೇಳಿದರು, ನಾವು ಕೆಲವು ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ಸ್ ಇದೆ, ಅವರಿಂದ ಬಂದಮೇಲೆ ನಿಮ್ಮದು ನಾವು ಮಾಡಿಕೊಡ್ತೀವಿ. ಈಗ ನಾವು ಸರಿಯಾದ ಹಾದಿಯಲ್ಲಿದ್ದೀವಿ. ಇವತ್ತು ಬೆಳಗ್ಗೆನೇ ನಾವು ಮನ್ಸುಖ್ ಮಾಂಡವೀಯ ಅವರಿಗೆ ಒಂದು ನಮ್ಮ ಪತ್ರವನ್ನು ಬರೆದಿದ್ದೀವಿ. ನಿಮ್ಮ ಹೇಳಿಕೆ ಪ್ರಕಾರ ಗೌರ್ಮೆಂಟ್ ಬಜೆಟ್ ಸಪೋರ್ಟ್ ಕೊಟ್ಟಿದೆ. ನೀವೇನು ನಮಗೆ ಆಶ್ವಾಸನೆ 7,500 ರೂಪಾಯಿ ಕೊಟ್ಟಿದ್ದೀರೋ ಅದನ್ನು ಆದಷ್ಟು ಬೇಗ ಮಾಡಿಕೊಡಿ ಅಂತ ನಾವು ಕೇಳಿದ್ದೀವಿ. ಈಗ ನಮ್ಮ ಕೆಲಸ ಏನು? ನಮ್ಮ EPFO head ಆಗಿರ್ತಕ್ಕಂಥ ಮನ್ಸುಖ್ ಮಾಂಡವೀಯ ಅವರು ನಮಗೇನು ಆಶ್ವಾಸನೆ ಕೊಟ್ಟಿದ್ದಾರೆ ಅದನ್ನು ಫಾಲೋ ಅಪ್ ಮಾಡಿ, ಅವ್ರ ಜೊತೆ ಕೆಲಸ ಮಾಡಿ ಆದಷ್ಟು ಬೇಗನೆ ನಮ್ಮ ಮಿನಿಮಮ್ ಪೆನ್ಷನ್ನ ತೆಗೆದುಕೊಳ್ಳಬೇಕು. ಏನೂ ಯೋಚನೆ ಮಾಡಬೇಡಿ, ನಮ್ಮದು ಕೆಲಸ ಮುಗೀತು ಅಂತ ತಿಳ್ಕೊಳ್ಬೇಡಿ. ನಮ್ಮ ಸ್ಟ್ರಗಲ್ ಕಂಟಿನ್ಯೂ ಆಗುತ್ತೆ. ಹಾಗೂ 13 ಫೆಬ್ರವರಿವರೆಗೂ ಕ್ವಶನ್ ಆ್ಯಂಡ್ ಆನ್ಸರ್ ಸೆಕ್ಷನ್ಸ್ ಕೂಡ ಇರುತ್ತೆ. ಆದರೆ ಸರ್ಕಾರ ಕೂಡ ಆನ್ಸರ್ ಮಾಡೋಕ್ಕೆ ಬರುತ್ತೆ. ಮುಂಬರುವ ದಿನಗಳಲ್ಲಿ ನಾವು ಆಗಲೇ ದೆಹಲಿನಲ್ಲಿದ್ದೀವಿ. ಇದರ ಬಗ್ಗೆ ನಾಳೆ last day Delhi election campaign. ಅದಾದ ಮೇಲೆ ನಾವು ಆಫೀಸ್ಗಳಿಗೆ ಹೋಗಿ ಇದರ ಬಗ್ಗೆ ಡೆವಲಪ್ಮೆಂಟ್ಗಳು ಮಾಡಿ ಆದಷ್ಟು ಬೇಗ ನಮಗೆ ಮಿನಿಮಮ್ ಪೆನ್ಷನ್ ಕೊಡ್ಸೋಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ನಿಮ್ಮ ಸಹಕಾರ, ನೀವು ನಮ್ಮ ಜೊತೆಗೆ ಬರೋದೇ ಅದೊಂದು ಶಕ್ತಿ. ಎಲ್ಲಿವರೆಗೂ ನಮಗೆ ಮಿನಿಮಮ್ ಪೆನ್ಷನ್ ಸಿಗಲ್ವೋ ಅಲ್ಲಿವರೆಗೂ ನಾವು ಬಿಡೋದು ಬೇಡ. ನೀವೆಲ್ಲರೂ ನಮ್ಮ ಜೊತೆಗೆ ಇದ್ದೀರಂತ ತಿಳಿದುಕೊಂಡು ಈ ನಾಲ್ಕು ಮಾತುಗಳನ್ನು ಆಡ್ತೀನಿ. ಏನೂ ಆಸೆ ಕಳೆದುಕೊಳ್ಬೇಡ್ರಿ. ನಾವು ಸರಿಯಾದ ಪಾತಲ್ಲಿದ್ದೀವಿ. ನಮ್ಮ ಜಯ ನಿಶ್ಚಿತ. ಧನ್ಯವಾದ. ಬೋಲೋ ಭಾರತ್ ಮಾತಾ ಕಿ ಜೈ.